Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು 7ನೇ ತರಗತಿಯ ಗಣಿತ ವಿಷಯದಲ್ಲಿ ಭಾಗ 1ರಲ್ಲಿನ 5ನೇ ಅಧ್ಯಾಯವಾದ ರೇಖೆಗಳು ಮತ್ತು ಕೋನಗಳು ಎಂಬ ಅಧ್ಯಾಯದಲ್ಲಿ ಅಭ್ಯಾಸ 5.1ರಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳನ್ನು ತಿಳಿಯೋಣ ಮಕ್ಕಳೇ. ಅಭ್ಯಾಸ 5.1ರಲ್ಲಿ ಮುಖ್ಯ ಪ್ರಶ್ನೆ 1, ಮುಂದೆ ನೀಡಿರುವ ಪ್ರತಿ ಕೋನಕ್ಕೆ ಪೂರಕ ಕೋನವನ್ನು ಕಂಡುಹಿಡಿಯಿರಿ ಅಂತ ಇದೆ ಮಕ್ಕಳೇ. ಹಾಗಾದರೆ ಪೂರಕ ಕೋನ ಅಂದ್ರೆ ಏನು ಮಕ್ಕಳೇ? ಪಠ್ಯಪುಸ್ತಕದಲ್ಲಿ ಗಮನಿಸಿ ಮಕ್ಕಳೇ. ನೋಡಿ, ಎರಡು ಕೋನಗಳ ಅಳತೆಯ ಮೊತ್ತವು 90 ಡಿಗ್ರಿ ಆಗಿದ್ದರೆ ಆ ಕೋನಗಳನ್ನು ಪೂರಕ ಕೋನಗಳು ಎಂದು ಕರೆಯುತ್ತೇವೆ. ನೋಡಿ ಮಕ್ಕಳೇ, ಯಾವುದೇ ಎರಡು ಕೋನಗಳ ಅಳತೆಯ ಮೊತ್ತ 90 ಡಿಗ್ರಿ ಆಗಿದ್ರೆ ಆ ಕೋನಗಳನ್ನು ಪೂರಕ ಕೋನಗಳು ಅಂತ ಹೇಳ್ತೀವಿ ಮಕ್ಕಳೇ. ನೆನ್ಪಿಟ್ಕೊಳ್ಳಿ ಮಕ್ಕಳೇ, ಪೂರಕ ಕೋನಗಳು ಅಂದರೆ ಎರಡು ಕೋನಗಳ ಅಳತೆಯ ಮೊತ್ತ 90 ಡಿಗ್ರಿ ಆಗಿರಬೇಕು ಮಕ್ಕಳೇ. ಮೊದಲ ಲೆಕ್ಕವನ್ನು ಗಮನಿಸಿ. ಇಲ್ಲಿ ಕೋನವನ್ನು ಕೊಟ್ಟಿದ್ದಾರೆ, ಗಮನಿಸಿ ಮಕ್ಕಳೇ. 20 ಡಿಗ್ರಿಯ ಕೋನವಿದೆ ಮಕ್ಕಳೇ. ನಮಗೆ ಪೂರಕ ಕೋನ ಆಗಬೇಕು ಅಂತಂದರೆ 90 ಡಿಗ್ರಿ ಆಗಬೇಕು ಮಕ್ಕಳೇ. ಹಾಗಾದರೆ ಇಲ್ಲಿ 20 ಡಿಗ್ರಿಗೆ ಎಷ್ಟು ಡಿಗ್ರಿಯನ್ನು ಕೂಡಿದರೆ ನಮಗೆ ಪೂರಕ ಕೋನ ಸಿಗುತ್ತೆ ಮಕ್ಕಳೇ? ನೋಡಿ ಮಕ್ಕಳೇ, ನಮಗೆ ಪೂರಕ ಕೋನ ಯಾವುದು ಅಂತ ಗೊತ್ತಿಲ್ಲ, ಹೌದಲ್ವಾ? ಪೂರಕ ಕೋನಗಳ ಮೊತ್ತ ಎಷ್ಟಿರುತ್ತೆ ಮಕ್ಕಳೇ? 90 ಡಿಗ್ರಿ ಇರುತ್ತೆ. ಹಾಗಾದರೆ ನಾವು ಪೂರಕ ಕೋನವನ್ನು ಎಕ್ಸ್ ಅಂತ ತೆಗೆದುಕೊಳ್ಳೋಣ ಮಕ್ಕಳೇ. ಇಲ್ಲಿ ಆಲ್ರೆಡಿ 20 ಡಿಗ್ರಿ ಕೋನವನ್ನು ಕೊಟ್ಟಿದ್ದಾರೆ. 20 ಡಿಗ್ರಿ ಪ್ಲಸ್ ಪೂರಕ ಕೋನ ನಮಗೆ ಗೊತ್ತಿಲ್ಲ ಮಕ್ಕಳೇ, ಅದನ್ನು ಎಕ್ಸ್ ಅಂತ ತೆಗೆದುಕೊಳ್ಳೋಣ. ಈಕ್ವಲ್ಸ್ ಟು ಅದು ಎಷ್ಟಾಗಿರಬೇಕು ಮಕ್ಕಳೇ? 90 ಡಿಗ್ರಿ ಆಗಿರಬೇಕು. ಹಾಗಾದರೆ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ ಮಕ್ಕಳೇ. ಎಕ್ಸ್ is equal to 90 plus 20 ಈ ಭಾಗದಲ್ಲಿ ಬಂದಾಗ ಮೈನಸ್ 20 ಆಗುತ್ತೆ ಮಕ್ಕಳೇ. Minus 20 degree. X is equal to 90ರಲ್ಲಿ 20ನ್ನು ಕಳೆದ್ರೆ 70 ಡಿಗ್ರಿ ಮಕ್ಕಳೇ. ಹಾಗಾದರೆ ಈ ಕೋನದ ಪೂರಕ ಕೋನ 70 ಡಿಗ್ರಿ ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? 20 ಡಿಗ್ರಿ ಕೋನದ ಪೂರಕ ಕೋನ 70 ಡಿಗ್ರಿ ಕೋನ ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ಪೂರಕ ಕೋನ ಅಂತಂದರೆ ಎರಡು ಕೋನಗಳ ಅಳತೆ 90 ಡಿಗ್ರಿ ಆಗಿರಬೇಕು ಮಕ್ಕಳೇ. ನೋಡಿ ಮಕ್ಕಳೇ, 70 ಡಿಗ್ರಿಯ ಕೋನ ಮತ್ತು 20 ಡಿಗ್ರಿಯ ಕೋನ ಎರಡನ್ನು ಕೂಡಿದ್ರೆ ನಮಗೆ 90 ಡಿಗ್ರಿಯ ಕೋನ ಸಿಗುತ್ತೆ ಮಕ್ಕಳೇ. ಹಾಗಾದರೆ ಪೂರಕ ಕೋನ 70 ಡಿಗ್ರಿ ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಎರಡನೇ ಚಿತ್ರವನ್ನು ಗಮನಿಸಿ ಮಕ್ಕಳೇ. ಇಲ್ಲಿ 63 ಡಿಗ್ರಿಯ ಕೋನವನ್ನ ಕೊಟ್ಟಿದ್ದಾರೆ. ಪೂರಕ ಕೋನ ಆಗಬೇಕು ಅಂದ್ರೆ 90 ಡಿಗ್ರಿ ಆಗ್ಬೇಕಲ್ವಾ? ಮೊತ್ತ ಎಷ್ಟಿರುತ್ತೆ? 90 ಡಿಗ್ರಿ ಇರುತ್ತೆ. ನಮಗೆ ಪೂರಕ ಕೋನ ಗೊತ್ತಿಲ್ಲ ಮಕ್ಕಳೇ. ಆ ಪೂರಕ ಕೋನವನ್ನು ನಾವು ಎಕ್ಸ್ ಅಂತ ತೆಗೆದುಕೊಳ್ಳೋಣ. 63 degree plus X is equal to 90 degree. ನೋಡಿ ಮಕ್ಕಳೇ, ಎಕ್ಸ್ is equal to 90 degree plus 63 ಇದ್ದದ್ದು ಈ ಭಾಗದಲ್ಲಿ ಮೈನಸ್ 63 ಆಗುತ್ತೆ. 90ರಲ್ಲಿ 63ನ್ನ ಕಳೆದ್ರೆ 27 ಮಕ್ಕಳೇ. ಹಾಗಾದರೆ ಪೂರಕ ಕೋನ 27 ಡಿಗ್ರಿ ಮಕ್ಕಳೇ. 3 ಡಿಗ್ರಿ ಇದೆ ಅಂತಂದರೆ ಇದಕ್ಕೆ ಎಷ್ಟು ಡಿಗ್ರಿಯನ್ನು ಸೇರಿಸಿದ್ರೆ 90 ಡಿಗ್ರಿ ಆಗುತ್ತೆ ಅಂತ ಕಂಡುಹಿಡಿದ್ರೆ ನಮಗೆ ಪೂರಕ ಕೋನ ಸಿಗುತ್ತೆ ಮಕ್ಕಳೇ.
ನಂತರ ಮೂರನೇ ಚಿತ್ರವನ್ನು ಗಮನಿಸಿ ಮಕ್ಕಳೇ. ಇಲ್ಲಿ ಕೋನ 57 ಇದೆ ಮಕ್ಕಳೇ. ಹಾಗಾದರೆ 57ಕ್ಕೆ ಇನ್ನೂ ಎಷ್ಟನ್ನು ಸೇರಿಸಿದರೆ ನಮಗೆ ಪೂರಕ ಕೋನ ಸಿಗುತ್ತೆ ಮಕ್ಕಳೇ? ನೋಡಿ, ಇಲ್ಲಿ 57 ಡಿಗ್ರಿ ಇದೆ ಅಲ್ವಾ? ಹಾಗಾದರೆ ಪೂರಕ ಕೋನಗಳ ಮೊತ್ತ ಎಷ್ಟು ಮಕ್ಕಳೇ? 90 ಡಿಗ್ರಿ. ಹಾಗಾದರೆ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ ಮಕ್ಕಳೇ. 57 ಡಿಗ್ರಿ ಪ್ಲಸ್ ಪೂರಕ ಕೋನ ಗೊತ್ತಿಲ್ಲ ಅಲ್ವಾ, ಅದನ್ನು ಎಕ್ಸ್ ಅಂತ ತೆಗೆದುಕೊಳ್ಳಿ, is equal to 90 degree. X is equal to 90 ಡಿಗ್ರಿಯಲ್ಲಿ 57 ಡಿಗ್ರಿಯನ್ನು ಕಳೆದ್ರೆ 33 ಡಿಗ್ರಿ ಮಕ್ಕಳೇ. ಹಾಗಾದರೆ 57 ಡಿಗ್ರಿಗೆ 33 ಡಿಗ್ರಿಯನ್ನು ಸೇರಿಸಿದ್ರೆ 90 ಡಿಗ್ರಿ ಆಗುತ್ತೆ ಮಕ್ಕಳೇ. ಹಾಗಾದರೆ 90 ಡಿಗ್ರಿ ಆದರೆ ಮಾತ್ರ ಅದು ಪೂರಕ ಕೋನ ಆಗುತ್ತೆ ಮಕ್ಕಳೇ. ಹಾಗಾದರೆ ಕೋನ 57 ಡಿಗ್ರಿಯ ಪೂರಕ ಕೋನ 33 ಡಿಗ್ರಿ ಮಕ್ಕಳೇ. ಅಂದರೆ ನಾವು ಈ ರೀತಿನೂ ಮಾಡ್ಬೋದು ಮಕ್ಕಳೇ. ನಮಗೆ ಪೂರಕ ಕೋನ ಅಂತಂದರೆ 90 ಡಿಗ್ರಿ ಇರುತ್ತೆ ಅಂತ ಗೊತ್ತಿದೆ ಅಲ್ವಾ? 90 ಡಿಗ್ರಿನಲ್ಲಿ 57 ಡಿಗ್ರಿಯನ್ನು ಕಳೆದ್ಬಿಟ್ರೆ ನಮಗೆ ಬರುವಂತಹ ಉತ್ತರನೇ ಪೂರಕ ಕೋನ ಆಗಿರುತ್ತೆ ಮಕ್ಕಳೇ. ಆ ರೀತಿಯೂ ಸಹ ಮಾಡ್ಬೋದು. ಅರ್ಥ ಆಯ್ತಲ್ವಾ ಮಕ್ಕಳೇ? ನೋಡಿ ಮಕ್ಕಳೇ, ಎರಡನೆಯ ಮುಖ್ಯ ಪ್ರಶ್ನೆಯನ್ನು ಗಮನಿಸಿ. ಮುಂದೆ ನೀಡಿರುವ ಪ್ರತಿ ಕೋನಕ್ಕೆ ಅದರ ಪರಿಪೂರಕ ಕೋನವನ್ನು ಕಂಡುಹಿಡಿಯಿರಿ ಅಂತ ಇದೆ ಮಕ್ಕಳೇ. ಹಾಗಾದರೆ ಪರಿಪೂರಕ ಕೋನ ಅಂದರೆ ಏನು ಮಕ್ಕಳೇ? ಪೂರಕ ಕೋನ ಅಂದರೆ ನಿಮಗೆ ಗೊತ್ತಾಯ್ತು ಅಲ್ವಾ? ಎರಡು ಕೋನಗಳ ಮೊತ್ತ 90 ಡಿಗ್ರಿ ಆಗಿದ್ರೆ ಅದನ್ನ ಪೂರಕ ಕೋನಗಳು ಅಂತ ಹೇಳ್ತೀವಿ ಮಕ್ಕಳೇ. ಅದೇ ರೀತಿ ಪರಿಪೂರಕ ಕೋನಗಳು ಅಂದ್ರೆ ಏನು ಮಕ್ಕಳೇ? ನೋಡಿ ಮಕ್ಕಳೇ, ಪಠ್ಯಪುಸ್ತಕದಲ್ಲಿ ಗಮನಿಸಿ. ಎರಡು ಕೋನಗಳ ಅಳತೆಯ ಮೊತ್ತ 180 ಡಿಗ್ರಿ ಆಗಿದ್ರೆ ಅದನ್ನ ಪರಿಪೂರಕ ಕೋನಗಳು ಅಂತ ಹೇಳ್ತೀವಿ ಮಕ್ಕಳೇ. ಕನ್ಫ್ಯೂಸ್ ಆಗಬೇಡಿ ಮಕ್ಕಳೇ. ಪೂರಕ ಕೋನಗಳು ಅಂತಂದ್ರೆ ಎರಡು ಕೋನಗಳ ಮೊತ್ತ 90 ಡಿಗ್ರಿ ಆಗಿದ್ರೆ ಅದನ್ನ ಪೂರಕ ಕೋನಗಳು ಅಂತ ಹೇಳ್ತೀವಿ. ಎರಡು ಕೋನಗಳ ಮೊತ್ತ 180 ಡಿಗ್ರಿ ಆಗಿದ್ರೆ ಅದನ್ನ ಪರಿಪೂರಕ ಕೋನಗಳು ಅಂತ ಹೇಳ್ತೀವಿ ಮಕ್ಕಳೇ. ಇಲ್ಲಿ 105 ಡಿಗ್ರಿಯ ಒಂದು ಕೋನವನ್ನ ಕೊಟ್ಟಿದ್ದಾರೆ. ಇದಕ್ಕೆ ನೀವು ಪರಿಪೂರಕ ಕೋನವನ್ನ ಕಂಡುಹಿಡಿಬೇಕು. ಎರಡು ಕೋನಗಳ ಮೊತ್ತ 180 ಡಿಗ್ರಿ ಆಗಿರ್ಬೇಕು ಮಕ್ಕಳೇ. ಹಾಗಾದ್ರೆ ನೋಡಿ, ಪರಿಪೂರಕ ಕೋನಗಳ ಮೊತ್ತ 180 ಡಿಗ್ರಿ. ಪೂರಕ ಕೋನವನ್ನ ಹೇಗೆ ಕಂಡುಹಿಡಿದ್ರಲ್ವಾ ಮಕ್ಕಳೇ, ಅದೇ ರೀತಿ ಇದು ಸಹ ಮಕ್ಕಳೇ. ನೋಡಿ, ಪರಿಪೂರಕ ಕೋನಗಳ ಮೊತ್ತ 180 ಡಿಗ್ರಿ ಇರುತ್ತೆ ಮಕ್ಕಳೇ. ಪೂರಕ ಕೋನವನ್ನ ಕಂಡುಹಿಡಿಬೇಕಲ್ವಾ ಮಕ್ಕಳೇ? ಹಾಗಾದ್ರೆ ಪರಿಪೂರಕ ಕೋನವನ್ನ ಎಕ್ಸ್ ಆಗಿರಲಿ ಅಂತ ತೆಗೆದುಕೊಳ್ಳೋಣ ಮಕ್ಕಳೇ. ಇಲ್ಲಿ 105 ಡಿಗ್ರಿಯನ್ನ ಕೊಟ್ಟಿದ್ದಾರೆ ಮಕ್ಕಳೇ. 105 ಡಿಗ್ರಿ ಪ್ಲಸ್ ಪರಿಪೂರಕ ಕೋನ ನಮಗೆ ಗೊತ್ತಿಲ್ಲ ಮಕ್ಕಳೇ, ಅದನ್ನ ಎಕ್ಸ್ ಅಂತ ತೆಗೆದುಕೊಳ್ಳೋಣ. Is equal to 180 degree. X is equal to 180 degree minus plus 105 ಇದ್ದಿದ್ದು ಈ ಭಾಗದಲ್ಲಿ ಬಂದಾಗ ಮೈನಸ್ 105 ಆಗುತ್ತೆ ಮಕ್ಕಳೇ. 180ರಲ್ಲಿ 105 ಕಳೆದ್ರೆ 75 ಮಕ್ಕಳೇ. ಹಾಗಾದರೆ ಪರಿಪೂರಕ ಕೋನ ಯಾವುದು ಮಕ್ಕಳೇ? 75 ಡಿಗ್ರಿ ಮಕ್ಕಳೇ.
ನೋಡಿ ಮಕ್ಕಳೇ, ಎಕ್ಸ್ನ ಬೆಲೆ ಗೊತ್ತಾಯಿತು, 75 ಡಿಗ್ರಿ. 75 ಡಿಗ್ರಿ ಪ್ಲಸ್ 105 ಡಿಗ್ರಿ ಕೂಡಿ ಮಕ್ಕಳೇ 180 ಡಿಗ್ರಿ ಬರುತ್ತೆ. 180 ಡಿಗ್ರಿ ಬಂದರೆ ಮಾತ್ರ ಈ ಲೆಕ್ಕ ಸರಿಯಾಗಿದೆ ಮಕ್ಕಳೇ.
ನಂತರ ಎರಡನೆಯ ಚಿತ್ರವನ್ನು ಗಮನಿಸಿ ಮಕ್ಕಳೇ. ನೋಡಿ, ಇಲ್ಲಿ ಕೋನ 87 ಇದೆ ಮಕ್ಕಳೇ. ಇದಕ್ಕೆ ಇನ್ನೂ ಎಷ್ಟನ್ನು ಸೇರಿಸಿದ್ರೆ ನಮಗೆ 180 ಡಿಗ್ರಿ ಆಗುತ್ತೆ ಮಕ್ಕಳೇ? ನೋಡಿ, 87 degree plus x is equal to 180 degree. X is equal to 180 degree minus ಪ್ಲಸ್ 87 ಇದ್ದಿದ್ದು ಈ ಭಾಗದಲ್ಲಿ ಬಂದಾಗ ಮೈನಸ್ 87 ಆಗುತ್ತೆ. ಎಕ್ಸ್ is equal to 180ರಲ್ಲಿ 87ನ್ನು ಕಳೆದ್ರೆ 93 ಡಿಗ್ರಿ ಮಕ್ಕಳೇ. ಹಾಗಾದರೆ 87 ಡಿಗ್ರಿ ಕೋನದ ಪರಿಪೂರಕ ಕೋನ 93 ಡಿಗ್ರಿ ಮಕ್ಕಳೇ. ಇಲ್ಲಾಂದರೆ 180 ಡಿಗ್ರಿನಲ್ಲಿ 87 ಡಿಗ್ರಿಯನ್ನು ನಾವು ಕಳೆದ್ರೆ ನಮಗೆ 93 ಡಿಗ್ರಿ ಸಿಗುತ್ತೆ ಮಕ್ಕಳೇ. ಈ ರೀತಿನಾದರೂ ಸಹ ಮಾಡಬಹುದು ಮಕ್ಕಳೇ. ಮೂರನೇ ಚಿತ್ರವನ್ನು ಗಮನಿಸಿ. ಪೂರಕ ಕೋನಗಳ ಮೊತ್ತ 180 ಡಿಗ್ರಿ, 154 ಡಿಗ್ರಿ ಪ್ಲಸ್ ಪರಿಪೂರಕ ಕೋನ ಗೊತ್ತಿಲ್ಲ ಮಕ್ಕಳೇ, ಹಾಗಾಗಿ ಎಕ್ಸ್ ಅಂತ ತೆಗೆದುಕೊಳ್ಬೇಕು. Is equal to 180 degree. X is equal to 180 degree minus 154 degree. 180ರಲ್ಲಿ 154ನ್ನು ಕಳೆದ್ರೆ 26 ಡಿಗ್ರಿ ಮಕ್ಕಳೇ. ಹಾಗಾದರೆ ಕೋನ 154ರ ಪರಿಪೂರಕ ಕೋನ 26 ಡಿಗ್ರಿ ಕೋನ ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಮೂರನೇ ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ. ಮುಂದೆ ನೀಡಿರುವ ಜೋಡಿ ಕೋನಗಳಲ್ಲಿ ಪೂರಕ ಮತ್ತು ಪರಿಪೂರಕ ಕೋನಗಳು ಯಾವುವು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ಯಾವ ಎರಡು ಕೋನಗಳ ಮೊತ್ತ 90 ಡಿಗ್ರಿ ಇರುತ್ತೋ ಆ ಕೋನಗಳನ್ನು ಪೂರಕ ಕೋನಗಳು ಅಂತ ಕರಿತೀವಿ ಮಕ್ಕಳೇ. ಯಾವ ಎರಡು ಕೋನಗಳ ಮೊತ್ತ 180 ಡಿಗ್ರಿ ಇರುತ್ತೋ ಆ ಕೋನಗಳನ್ನು ಪರಿಪೂರಕ ಕೋನಗಳು ಅಂತ ಕರಿತೀವಿ ಮಕ್ಕಳೇ. ನೋಡಿ ಮಕ್ಕಳೇ, ಇಲ್ಲಿ ಕೋನಗಳ ಅಳತೆಗಳನ್ನ ಕೊಟ್ಟಿದ್ದಾರೆ ಮಕ್ಕಳೇ. ಆ ಕೋನಗಳ ಅಳತೆಗಳನ್ನ ನೀವು ಕೂಡಬೇಕು ಮಕ್ಕಳೇ. ಕೂಡಿದಾಗ ಬರುವ ಮೊತ್ತವನ್ನು ಗಮನಿಸಿ ಅದು ಪೂರಕ ಕೋನವೋ ಅಥವಾ ಪರಿಪೂರಕ ಕೋನವೋ ಅಂತ ಗುರುತಿಸಬೇಕು ಮಕ್ಕಳೇ. ಹಾಗಾದ್ರೆ ನೋಡಿ, ಮೊದಲ ಲೆಕ್ಕವನ್ನು ನೋಡಿ ಮಕ್ಕಳೇ. ಇಲ್ಲಿ 65 ಡಿಗ್ರಿ ನಂತರ 115 ಡಿಗ್ರಿ ಅಂತ ಕೊಟ್ಟಿದ್ದಾರೆ. ಇವೆರಡನ್ನೂ ಕೂಡಿ ಮಕ್ಕಳೇ. ಕೂಡಿದಾಗ ಬರುವ ಉತ್ತರ 180 ಡಿಗ್ರಿ ಮಕ್ಕಳೇ. ಎರಡು ಕೋನಗಳ ಮೊತ್ತ 180 ಡಿಗ್ರಿ ಇದ್ರೆ ಅದು ಪರಿಪೂರಕ ಕೋನವಾಗಿರುತ್ತೆ ಮಕ್ಕಳೇ. ಇದು ಪರಿಪೂರಕ ಕೋನ. ನಂತರ ಎರಡನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಇಲ್ಲಿ ಕೋನ 63 ಡಿಗ್ರಿ ಇದೆ, ನಂತರ 27 ಡಿಗ್ರಿ ಇದೆ ಮಕ್ಕಳೇ. ಇದೆರಡನ್ನೂ ಸಹ ಕೂಡಿ ಮಕ್ಕಳೇ, ಬರುವ ಮೊತ್ತ 90 ಡಿಗ್ರಿ ಆಗಿದೆ. 90 ಡಿಗ್ರಿ ಬಂದರೆ ಅದು ಪೂರಕ ಕೋನ ಮಕ್ಕಳೇ. ನೋಡಿ, ಮೂರನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. 112 ಡಿಗ್ರಿ ಪ್ಲಸ್ 68 ಡಿಗ್ರಿ 180 ಡಿಗ್ರಿ ಆಗುತ್ತೆ ಮಕ್ಕಳೇ. 180 ಡಿಗ್ರಿ ಬಂದರೆ ಅದು ಪರಿಪೂರಕ ಕೋನ ಮಕ್ಕಳೇ. ನಂತರ ನಾಲ್ಕನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ನಾಲ್ಕನೇ ಲೆಕ್ಕದಲ್ಲಿ 130 ಡಿಗ್ರಿ ಪ್ಲಸ್ 50 ಡಿಗ್ರಿ ಇದೆ. ಇದೆರಡನ್ನೂ ಕೂಡಿದಾಗ 180 ಡಿಗ್ರಿ ಬರುತ್ತೆ. ಇದು ಪರಿಪೂರಕ ಕೋನ. ನಂತರ ಐದನೇ ಲೆಕ್ಕವನ್ನು ಗಮನಿಸಿ. 45 ಡಿಗ್ರಿ ಪ್ಲಸ್ 45 ಡಿಗ್ರಿ ಎರಡರ ಮೊತ್ತ 90 ಡಿಗ್ರಿ ಆಗುತ್ತೆ ಮಕ್ಕಳೇ. ಇದು ಪೂರಕ ಕೋನ. ನಂತರ ಆರನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. 80 ಡಿಗ್ರಿ ಪ್ಲಸ್ 10 ಡಿಗ್ರಿ ಎರಡನ್ನು ಕೂಡಿ ಮಕ್ಕಳೇ 90 ಡಿಗ್ರಿ ಆಗುತ್ತೆ. ಇದು ಪೂರಕ ಕೋನ. ನೋಡಿ ಮಕ್ಕಳೇ, ಎರಡು ಕೋನಗಳ ಮೊತ್ತ 90 ಡಿಗ್ರಿ ಆದರೆ ಅದು ಪೂರಕ ಕೋನ ಮಕ್ಕಳೇ. ಎರಡು ಕೋನಗಳ ಮೊತ್ತ 180 ಡಿಗ್ರಿ ಆದರೆ ಅದು ಪರಿಪೂರಕ ಕೋನ ಮಕ್ಕಳೇ. ನಂತರ ನಾಲ್ಕನೇ ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ. ಒಂದು ಕೋನವು ಅದರ ಪೂರಕ ಕೋನಕ್ಕೆ ಸಮವಾಗಿದೆ, ಆ ಕೋನವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ಒಂದು ಕೋನವು ಅದರ ಪೂರಕ ಕೋನಕ್ಕೆ ಸಮವಾಗಿದೆ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಆ ಒಂದು ಕೋನ ಯಾವುದು ಅಂತ ನಮಗೆ ಗೊತ್ತಿಲ್ಲ ಮಕ್ಕಳೇ. ಪೂರಕ ಕೋನ 90 ಡಿಗ್ರಿ ಇರುತ್ತೆ ಅಂತ ನಿಮಗೆ ಗೊತ್ತಿದೆ ಅಲ್ವಾ ಮಕ್ಕಳೇ? ಪೂರಕ ಕೋನ 90 ಡಿಗ್ರಿ ಇರುತ್ತೆ.
ಆ ಒಂದು ಕೋನವನ್ನು ನೀವು ಕಂಡುಹಿಡಿಬೇಕು. ಆ ಕೋನವು ಪೂರಕ ಕೋನಕ್ಕೆ ಸಮವಾಗಿದೆ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ಆ ಒಂದು ಕೋನವು ಎಕ್ಸ್ ಆಗಿರಲಿ ಅಂತ ತೆಗೆದುಕೊಳ್ಳೋಣ ಮಕ್ಕಳೇ. ಇಲ್ಲಿ ಎರಡು ಕೋನಗಳು ಬಂದಿದೆ ಮಕ್ಕಳೇ, ಆ ಒಂದು ಕೋನ ಮತ್ತು ಪೂರಕ ಕೋನ, ಹೌದಲ್ವಾ? ಇವೆರಡೂ ಸಮವಾಗಿರ್ತವೆ ಅಂತಲೂ ಸಹ ಹೇಳಿದ್ದಾರೆ. ಹಾಗಾದ್ರೆ ಆ ಎರಡು ಕೋನಗಳನ್ನ ಎಕ್ಸ್ ಪ್ಲಸ್ ಎಕ್ಸ್ ಅಂತ ತೆಗೆದುಕೊಳ್ಳೋಣ ಮಕ್ಕಳೇ. ಒಂದು ಕೋನ ಎಕ್ಸ್ ಮಕ್ಕಳೇ, ಇನ್ನೊಂದು ಪೂರಕ ಕೋನ ಎಕ್ಸ್ ಮಕ್ಕಳೇ. ಪೂರಕ ಕೋನವು 90 ಡಿಗ್ರಿ ಆಗಿರುತ್ತೆ ಅಲ್ವಾ ಮಕ್ಕಳೇ? ಹಾಗಾಗಿ 90 ಡಿಗ್ರಿ ಅಂತ ಬರೆಯಿರಿ. ಎಕ್ಸ್ ಪ್ಲಸ್ ಎಕ್ಸ್ ಎಷ್ಟಾಗುತ್ತೆ? 2x ಆಗುತ್ತೆ ಮಕ್ಕಳೇ. 2x is equal to 90 degree. ಹಾಗಾದರೆ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ ಮಕ್ಕಳೇ. ಎಕ್ಸ್ is equal to 90 degree. ಇಲ್ಲಿ ಗುಣಾಕಾರ ಇದ್ದಿದ್ದು ಈ ಭಾಗದಲ್ಲಿ ಬಂದಾಗ ಭಾಗಾಕಾರ ಆಗುತ್ತೆ ಮಕ್ಕಳೇ. 90 ಬೈ 2, 2 ಒಂದ್ಲೆ 2, 2 ನಾಲ್ಕಲೆ 8 ಮಕ್ಕಳೇ, 1 ಉಳಿಯುತ್ತೆ, 10 ಆಗುತ್ತೆ, 2 ಐದ್ಲೆ 10. ಹಾಗಾದರೆ ಎಕ್ಸ್ನ ಬೆಲೆ ಏನು ಮಕ್ಕಳೇ? 45 ಡಿಗ್ರಿ. ಆ ಕೋನವು 45 ಡಿಗ್ರಿ ಆಗಿದೆ ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ಅಲ್ಲಿ ಆಲ್ರೆಡಿ ಕೊಟ್ಟಿದ್ದಾರೆ, ಪೂರಕ ಕೋನಕ್ಕೆ ಸಮವಾಗಿದೆ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಪೂರಕ ಕೋನ ಅಂದ್ರೆ ಎರಡು ಕೋನಗಳ ಮೊತ್ತ 90 ಡಿಗ್ರಿ ಆಗಿರ್ಬೇಕು. ಎರಡು ಕೋನಗಳ ಮೊತ್ತ 90 ಡಿಗ್ರಿ ಆಗಿರ್ಬೇಕಂದ್ರೆ ಒಂದು ಕೋನ ಎಷ್ಟಾಗಿರುತ್ತೆ ಮಕ್ಕಳೇ? 45 ಡಿಗ್ರಿ ಪ್ಲಸ್ 45 ಡಿಗ್ರಿ ಆಗಿರುತ್ತೆ ಮಕ್ಕಳೇ, ಹೌದಲ್ವಾ? ಹಾಗಾದ್ರೆ ಒಂದು ಕೋನದ ಅಳತೆ 45 ಡಿಗ್ರಿ ಆಗಿರುತ್ತೆ ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ಐದನೇ ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ. ಒಂದು ಕೋನವು ಅದರ ಪರಿಪೂರಕ ಕೋನಕ್ಕೆ ಸಮವಾಗಿದೆ, ಆ ಕೋನವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ನಾಲ್ಕನೇ ಲೆಕ್ಕ ನೋಡಿದ್ರಲ್ವಾ ಮಕ್ಕಳೇ, ಅದೇ ರೀತಿ ಅಲ್ಲಿ ಪೂರಕ ಕೋನಕ್ಕೆ ಸಮವಾಗಿದೆ ಅಂತ ಕೊಟ್ಟಿದ್ರು, ಇಲ್ಲಿ ಪರಿಪೂರಕ ಕೋನಕ್ಕೆ ಸಮವಾಗಿದೆ ಅಂತ ಕೊಟ್ಟಿದ್ದಾರೆ. ಅಲ್ಲಿ ಪೂರಕ ಕೋನ 90 ಡಿಗ್ರಿ ಆಗಿತ್ತು ಮಕ್ಕಳೇ, ಇಲ್ಲಿ ಪರಿಪೂರಕ ಕೋನ 180 ಡಿಗ್ರಿ ಆಗಿರುತ್ತೆ ಮಕ್ಕಳೇ. ನೋಡಿ, ಆ ಒಂದು ಕೋನವನ್ನ ಎಕ್ಸ್ ಆಗಿರಲಿ ಅಂತ ತೆಗೆದುಕೊಳ್ಳೋಣ. ಇಲ್ಲಿ ಒಂದು ಕೋನವೂ ಸಹ ನಮಗೆ ಗೊತ್ತಿಲ್ಲ, ಪರಿಪೂರಕ ಕೋನವೂ ಸಹ ನಮಗೆ ಗೊತ್ತಿಲ್ಲ ಅಲ್ವಾ? ಹಾಗಾಗಿ ಎರಡು ಕೋನಗಳನ್ನ ನಾವು ಎಕ್ಸ್ ಪ್ಲಸ್ ಎಕ್ಸ್ ಅಂತ ತೆಗೆದುಕೊಳ್ಳೋಣ ಮಕ್ಕಳೇ. ಒಂದು ಕೋನವನ್ನ ಎಕ್ಸ್ ಅಂತ ತೆಗೆದುಕೊಳ್ಳೋಣ, ಇನ್ನೊಂದು ಕೋನವನ್ನ ಎಕ್ಸ್ ಅಂತ ತೆಗೆದುಕೊಳ್ಳೋಣ ಮಕ್ಕಳೇ. X plus x is equal to 180 degree. X plus x ಎಷ್ಟಾಗುತ್ತೆ ಮಕ್ಕಳೇ? 2x ಆಗುತ್ತೆ, is equal to 180 degree. ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ ಮಕ್ಕಳೇ. ಎಕ್ಸ್ is equal to 180 by 2, 2 ಒಂದ್ಲೆ 2, 2 ಒಂಬತ್ತಲೆ 18, 2 ಸೊನ್ನೆ 0. ಹಾಗಾದರೆ ಎಕ್ಸ್ನ ಬೆಲೆ ಏನಾಯಿತು ಮಕ್ಕಳೇ? 90 ಡಿಗ್ರಿ ಆಯಿತು. ಆ ಕೋನವು 90 ಡಿಗ್ರಿ ಆಗಿದೆ. ಎರಡು ಕೋನಗಳ ಮೊತ್ತ 180 ಡಿಗ್ರಿ ಆಗಿದ್ರೆ ಅದನ್ನ ಪರಿಪೂರಕ ಕೋನಗಳು ಅಂತ ಹೇಳ್ತೀವಿ. ಅಂದ್ರೆ ಎರಡೂ ಸಹ ಸಮವಾಗಿರ್ಬೇಕು ಅಂತಂದ್ರೆ 180ರ ಅರ್ಧ ಎಷ್ಟು ಮಕ್ಕಳೇ? 90 ಪ್ಲಸ್ 90 ಅಲ್ವಾ ಮಕ್ಕಳೇ? ಮಕ್ಕಳೇ, ಒಂದು ಕೋನವು 90 ಡಿಗ್ರಿ ಇರುತ್ತೆ, ಇನ್ನೊಂದು ಕೋನವು ಸಹ 90 ಡಿಗ್ರಿ ಇರುತ್ತೆ. ಎರಡು ಕೋನಗಳ ಮೊತ್ತ 180 ಡಿಗ್ರಿ ಆಗುತ್ತೆ ಮಕ್ಕಳೇ. ಹಾಗಾದ್ರೆ ನೋಡಿ, ಇಲ್ಲಿ ಗೊತ್ತಾಗುತ್ತಲ್ವಾ, ಆ ಕೋನವು 90 ಡಿಗ್ರಿ ಆಗಿರುತ್ತೆ ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ?
ನಂತರ ಆರನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ನೀಡಿರುವ ಚಿತ್ರದಲ್ಲಿ ಕೋನ 1 ಮತ್ತು ಕೋನ 2 ಪರಿಪೂರಕ ಕೋನಗಳು. ಕೋನ 1ನ್ನು ಕಡಿಮೆ ಮಾಡಿದಾಗ ಎರಡೂ ಕೋನಗಳು ಪರಿಪೂರಕ ಕೋನಗಳಾಗಿಯೇ ಉಳಿಯಬೇಕಾದರೆ ಕೋನ 2ರಲ್ಲಿ ಯಾವ ಬದಲಾವಣೆಗಳು ಆಗಬೇಕು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ಪ್ರಶ್ನೆಯನ್ನು ಅರ್ಥ ಮಾಡ್ಕೊಳ್ಳಿ. ನೀಡಿರುವ ಚಿತ್ರದಲ್ಲಿ ಕೋನ 1 ಮತ್ತು ಕೋನ 2 ಪರಿಪೂರಕ ಕೋನಗಳಾಗಿವೆ. ಇಲ್ಲಿ ಗಮನಿಸಿ ಮಕ್ಕಳೇ, ನೋಡಿ ಕೋನ 1 ನಂತರ ಕೋನ 2, ಇವೆರಡೂ ಸಹ ಪರಿಪೂರಕ ಕೋನಗಳು. ಕೋನ 1ಕ್ಕೆ ಕೋನ 2 ಪರಿಪೂರಕ ಕೋನ, ಕೋನ 2ಕ್ಕೆ ಕೋನ 1 ಪರಿಪೂರಕ ಕೋನವಾಗಿರುತ್ತೆ ಮಕ್ಕಳೇ. ಪರಿಪೂರಕ ಕೋನ ಅಂತಂದರೆ ಎರಡು ಕೋನಗಳ ಮೊತ್ತ 180 ಡಿಗ್ರಿ ಇರಬೇಕು ಅಲ್ವಾ ಮಕ್ಕಳೇ? ಹಾಗಾದರೆ ಇಲ್ಲಿ ಪ್ರಶ್ನೆ ಏನು ಅಂದರೆ, ಕೋನ 1ನ್ನು ಕಡಿಮೆ ಮಾಡಿದಾಗ ಎರಡೂ ಕೋನಗಳು ಪರಿಪೂರಕ ಕೋನಗಳಾಗಿಯೇ ಉಳಿಯಬೇಕಾದರೆ ಕೋನ 2ರಲ್ಲಿ ಯಾವ ಬದಲಾವಣೆಗಳು ಆಗಬೇಕು ಅಂತ ಇದೆ ಮಕ್ಕಳೇ. ನೋಡಿ ಮಕ್ಕಳೇ, ಇದಕ್ಕೆ ಉತ್ತರ ಏನು ನೋಡಿ, ಕೋನ 1ರ ಬೆಲೆ ಕಡಿಮೆ ಮಾಡಿದರೆ ಕೋನ 2ರ ಬೆಲೆ ಹೆಚ್ಚು ಮಾಡಬೇಕು, ಹೌದಲ್ವಾ ಮಕ್ಕಳೇ? ಈ ಕೋನವನ್ನು, ಕೋನ 1ರ ಬೆಲೆಯನ್ನು ಕಡಿಮೆ ಮಾಡಿದರೆ, ಇಲ್ಲ 90 ಡಿಗ್ರಿ ಅಂತ ಮಾಡಿದರೆ ಇದನ್ನು ಕೋನ 2ರ ಬೆಲೆಯನ್ನು ನಾವು ಹೆಚ್ಚು ಮಾಡಬೇಕಾಗುತ್ತೆ ಮಕ್ಕಳೇ. ಏಕೆಂದರೆ ಎರಡೂ ಕೋನಗಳ ಮೊತ್ತ 180 ಡಿಗ್ರಿ ಆಗಬೇಕಲ್ವಾ ಮಕ್ಕಳೇ? ಒಂದರ ಬೆಲೆಯನ್ನು ಕಡಿಮೆ ಮಾಡಿದರೆ ಎರಡರ ಬೆಲೆಯನ್ನು ಹೆಚ್ಚು ಮಾಡಬೇಕಾಗುತ್ತೆ, ಎರಡರ ಬೆಲೆಯನ್ನು ಹೆಚ್ಚು ಮಾಡಿದರೆ ಒಂದರ ಬೆಲೆಯನ್ನು ಕಡಿಮೆ ಮಾಡಬೇಕಾಗುತ್ತೆ ಮಕ್ಕಳೇ. ಎರಡೂ ಕೋನಗಳ ಮೊತ್ತ 180 ಡಿಗ್ರಿ ಬರಬೇಕು ಮಕ್ಕಳೇ. ಪ್ರಶ್ನೆ 7ನ್ನು ಗಮನಿಸಿ ಮಕ್ಕಳೇ. ಎರಡೂ ಕೋನಗಳು ಲಘು ಕೋನಗಳಾದಾಗ ಅಥವಾ ಅಧಿಕ ಕೋನಗಳಾದಾಗ ಅಥವಾ ಲಂಬ ಕೋನಗಳಾದಾಗ ಪರಿಪೂರಕ ಕೋನಗಳಾಗಬಹುದೇ ಅಂತ ಪ್ರಶ್ನೆ ಕೇಳಿದ್ದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ಈ ಪ್ರಶ್ನೆನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ ಮಕ್ಕಳೇ. ಎರಡು ಕೋನಗಳು ಲಘು ಕೋನಗಳಾದಾಗ ಪರಿಪೂರಕ ಕೋನವಾಗುವುದಿಲ್ಲ ಮಕ್ಕಳೇ. ಯಾಕೆ ಅಂತಂದರೆ ಲಘು ಕೋನಗಳು ಅಂದರೆ 90 ಡಿಗ್ರಿಗಿಂತ ಕಡಿಮೆ ಇರ್ತವೆ ಮಕ್ಕಳೇ. ಲಘು ಕೋನ ಅಂದರೆ 90 ಡಿಗ್ರಿಗಿಂತ ಕಡಿಮೆ ಇರ್ತವೆ ಮಕ್ಕಳೇ. ಹಾಗಾದರೆ ಎರಡು ಕೋನಗಳು ಲಘು ಕೋನಗಳು ಅಂತ ಕೊಟ್ಟಿದ್ದಾರೆ. ಲಘು ಕೋನಗಳಂದರೆ 90 ಡಿಗ್ರಿಗಿಂತ ಕಡಿಮೆ. 90 ಡಿಗ್ರಿಗಿಂತ ಕಡಿಮೆ ಉದಾಹರಣೆ ತೆಗೆದುಕೊಳ್ಳೋಣ ಮಕ್ಕಳೇ. 89 ತೆಗೆದುಕೊಳ್ಳಿ ಮಕ್ಕಳೇ. 89 ಡಿಗ್ರಿ ಪ್ಲಸ್ 89 ಡಿಗ್ರಿ. ಯಾಕೆ ಅಂತಂದರೆ ಎರಡು ಕೋನಗಳು ಅಂತ ಕೇಳಿದ್ದಾರೆ. 89 ಪ್ಲಸ್ 89 ಕೂಡಿ ಮಕ್ಕಳೇ ಎಷ್ಟಾಗುತ್ತೆ? 178 ಆಗುತ್ತೆ ಮಕ್ಕಳೇ. ಪರಿಪೂರಕ ಕೋನವಾಗಬೇಕು ಅಂದರೆ ಎರಡು ಕೋನಗಳ ಮೊತ್ತ 180 ಡಿಗ್ರಿ ಇರಬೇಕು ಮಕ್ಕಳೇ. ಇಲ್ಲಿ ಲಘು ಕೋನ ಅಂತಂದರೆ 90 ಡಿಗ್ರಿಗಿಂತ ಕಡಿಮೆ ಇರುತ್ತೆ ಮಕ್ಕಳೇ. ಆ 90 ಡಿಗ್ರಿಗಿಂತ ಕಡಿಮೆ ಕೋನ ಅಂದರೆ ನಾವು ಉದಾಹರಣೆ ತೆಗೆದುಕೊಂಡ್ರೆ 89 ಪ್ಲಸ್ 89 ತೆಗೆದುಕೊಂಡ್ರೆ 178 ಆಗುತ್ತೆ. ಇದು 180ಕ್ಕಿಂತ ಕಡಿಮೆ ಇದೆ ಮಕ್ಕಳೇ. ಹಾಗಾಗಿ ಎರಡು ಕೋನಗಳು ಲಘು ಕೋನಗಳಾದಾಗ ಪರಿಪೂರಕ ಕೋನವಾಗುವುದಿಲ್ಲ ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ನೋಡಿ, ಎರಡು ಕೋನಗಳು ಅಧಿಕ ಕೋನಗಳಾದಾಗ ಪರಿಪೂರಕ ಕೋನವಾಗುವುದಿಲ್ಲ.
ನೋಡಿ ಮಕ್ಕಳೇ, ಅಧಿಕ ಕೋನಗಳಾದಾಗಲೂ ಸಹ ಪರಿಪೂರಕ ಕೋನಗಳಾಗುವುದಿಲ್ಲ ಮಕ್ಕಳೇ. ಯಾಕೆ ಅಂತಂದರೆ ಅಧಿಕ ಕೋನ ಅಂದರೆ 90 ಡಿಗ್ರಿಗಿಂತ ಹೆಚ್ಚಿಗೆ ಇರುತ್ತೆ ಮಕ್ಕಳೇ. ಲಘು ಕೋನ ಅಂದರೆ 90 ಡಿಗ್ರಿಗಿಂತ ಕಡಿಮೆ ಇರುತ್ತೆ. ಅಧಿಕ ಕೋನ ಅಂದರೆ 90 ಡಿಗ್ರಿಗಿಂತ ಹೆಚ್ಚಿಗೆ ಇರುತ್ತೆ ಮಕ್ಕಳೇ. ಹಾಗಾದರೆ 90 ಡಿಗ್ರಿಗಿಂತ ಹೆಚ್ಚಿಗೆ ಅಂದರೆ ಉದಾಹರಣೆ ತೆಗೆದುಕೊಳ್ಳಿ ಮಕ್ಕಳೇ, ನಾವು 120 ಡಿಗ್ರಿ ಇನ್ನೊಂದು 100 ಡಿಗ್ರಿ ಅಂತ ತೆಗೆದುಕೊಳ್ಳಿ ಮಕ್ಕಳೇ. ಹಾಗಾದರೆ ಮೊತ್ತ ಎಷ್ಟಾಗುತ್ತೆ ಮಕ್ಕಳೇ? 220 ಡಿಗ್ರಿ ಆಗುತ್ತೆ. ಆದರೆ ಪರಿಪೂರಕ ಕೋನ ಅಂತಂದರೆ ಎಷ್ಟಿರಬೇಕು ಮಕ್ಕಳೇ? 180 ಡಿಗ್ರಿ ಇರಬೇಕು ಮಕ್ಕಳೇ. ಎರಡು ಕೋನಗಳ ಮೊತ್ತ 180 ಡಿಗ್ರಿ ಇದ್ದರೆ ಮಾತ್ರ ಅದು ಪರಿಪೂರಕ ಕೋನವಾಗುತ್ತೆ ಮಕ್ಕಳೇ. ಇಲ್ಲಿ ಎರಡು ಕೋನಗಳು ಅಧಿಕ ಕೋನಗಳಾದರೆ ಪರಿಪೂರಕ ಕೋನವಾಗುವುದಿಲ್ಲ ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ನೋಡಿ, ಎರಡು ಕೋನಗಳು ಲಂಬ ಕೋನಗಳಾದಾಗ ಪರಿಪೂರಕ ಕೋನವಾಗುತ್ತದೆ. ನೋಡಿ ಮಕ್ಕಳೇ, ಎರಡು ಕೋನಗಳು ಲಂಬ ಕೋನಗಳಾದರೆ ನೋಡಿ ಮಕ್ಕಳೇ, ಉದಾಹರಣೆ ನೋಡಿ, ಇದು 90 ಡಿಗ್ರಿ ಇದೆ, ಇದು ಸಹ 90 ಡಿಗ್ರಿ ಇದೆ. ಎರಡೂ ಕೋನಗಳು 90 ಡಿಗ್ರಿ ಇದ್ದಾಗ 90 ಪ್ಲಸ್ 90 ಎಷ್ಟಾಗುತ್ತೆ ಮಕ್ಕಳೇ? 180 ಡಿಗ್ರಿ ಆಗುತ್ತೆ, ಹೌದಲ್ವಾ? ನೋಡಿ ಮಕ್ಕಳೇ, ಎರಡು ಕೋನಗಳು ಲಂಬ ಕೋನಗಳಾದಾಗ ಪರಿಪೂರಕ ಕೋನ ಆಗುತ್ತದೆ. ಯಾಕೆಂದ್ರೆ ಪರಿಪೂರಕ ಕೋನ ಆಗಬೇಕು ಅಂದ್ರೆ 180 ಡಿಗ್ರಿ ಇರಬೇಕು ಮಕ್ಕಳೇ. ಎರಡು ಲಂಬ ಕೋನಗಳ ಮೊತ್ತ 180 ಡಿಗ್ರಿ ಇದೆ. ಎರಡು ಕೋನಗಳು ಲಂಬ ಕೋನಗಳಾದಾಗ ಪರಿಪೂರಕ ಕೋನ ಆಗುತ್ತದೆ ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ಪ್ರಶ್ನೆ 8 ಗಮನಿಸಿ ಮಕ್ಕಳೇ. ಒಂದು ಕೋನದ ಅಳತೆ 45 ಡಿಗ್ರಿಗಿಂತ ಹೆಚ್ಚಾಗಿದೆ. ಅದರ ಪೂರಕ ಕೋನವು 45 ಡಿಗ್ರಿಗಿಂತ ಹೆಚ್ಚಾಗಿರುತ್ತದೆಯೇ ಅಥವಾ 45 ಡಿಗ್ರಿಗೆ ಸಮವಾಗಿರುತ್ತದೆಯೇ ಅಥವಾ 45 ಡಿಗ್ರಿಗಿಂತ ಕಡಿಮೆಯಾಗಿರುತ್ತದೆಯೇ ಅಂತ ಪ್ರಶ್ನೆ ಕೇಳಿದ್ದಾರೆ ಮಕ್ಕಳೇ. ಈ ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ ಮಕ್ಕಳೇ. ಒಂದು ಕೋನದ ಅಳತೆ 45 ಡಿಗ್ರಿಗಿಂತ ಹೆಚ್ಚಾಗಿದ್ರೆ ಅದರ ಪೂರಕ ಕೋನವು 45 ಡಿಗ್ರಿಗಿಂತ ಕಡಿಮೆಯಾಗಿರುತ್ತೆ ಮಕ್ಕಳೇ. ಯಾಕೆಂದ್ರೆ ಪೂರಕ ಕೋನವು 90 ಡಿಗ್ರಿ ಆಗಿರುತ್ತೆ ಅಲ್ವಾ ಮಕ್ಕಳೇ? ಎರಡು ಕೋನಗಳ ಮೊತ್ತ 90 ಡಿಗ್ರಿ ಆಗಿದ್ರೆ ಅದನ್ನ ಪೂರಕ ಕೋನ ಅಂತ ಹೇಳ್ತೀವಿ. ಪೂರಕ ಕೋನ ಅಂದ್ರೆ 90 ಡಿಗ್ರಿ ಅಲ್ವಾ ಮಕ್ಕಳೇ? ಹಾಗಾದ್ರೆ ಇಲ್ಲಿ ಉದಾಹರಣೆ ನೋಡಿ ಮಕ್ಕಳೇ ಹೇಳ್ತೀನಿ. ಒಂದು ಕೋನ 50 ಡಿಗ್ರಿ ಆಗಿದ್ರೆ ಇದೇನ್ ಕೇಳಿದಾರೆ ನೋಡಿ, 45 ಡಿಗ್ರಿಗಿಂತ ಹೆಚ್ಚಾಗಿದೆ ಅಂತ ಕೊಟ್ಟಿದ್ದಾರೆ. ಹೆಚ್ಚಾಗಿದ್ರೆ ನೀವು ಯಾವ್ದಾದ್ರೂ 45 ಡಿಗ್ರಿಗಿಂತ ಹೆಚ್ಚಿಗೆ ಒಂದು ಅಂಕಿಯನ್ನ ತೆಗೆದುಕೊಳ್ಳಿ ಮಕ್ಕಳೇ. 50 ಆದ್ರೂ ತೆಗೆದುಕೊಳ್ಳಿ, 60 ಆದ್ರೂ ತೆಗೆದುಕೊಳ್ಳಿ, 65 ಆದ್ರೂ ತೆಗೆದುಕೊಳ್ಳಿ. ನೋಡಿ ಮಕ್ಕಳೇ, ನಾನು ಇಲ್ಲಿ ಉದಾಹರಣೆ 50 ಡಿಗ್ರಿ ಅಂತ ತೆಗೆದುಕೊಂಡಿದ್ದೀನಿ ಮಕ್ಕಳೇ. ಒಂದು ಕೋನ 50 ಡಿಗ್ರಿ ಆಗಿದ್ದರೆ 50 ಡಿಗ್ರಿ ಪ್ಲಸ್ ಪೂರಕ ಕೋನ ಗೊತ್ತಿಲ್ಲ ಮಕ್ಕಳೇ, ಎಕ್ಸ್ ಅಂತ ತೆಗೆದುಕೊಳ್ಳಿ, is equal to ಪೂರಕ ಕೋನ ಎಷ್ಟಿರಬೇಕು ಮಕ್ಕಳೇ? 90 ಡಿಗ್ರಿ ಇರಬೇಕು. ಹಾಗಾದರೆ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ. ಎಕ್ಸ್ is equal to 90 degree minus 50 degree. ಎಕ್ಸ್ನ ಬೆಲೆ ಏನಾಯಿತು ಮಕ್ಕಳೇ? 90ರಲ್ಲಿ 50 ಕಳೆದ್ರೆ 40 ಡಿಗ್ರಿ ಆಯಿತು. ಹಾಗಾದರೆ ನೋಡಿ ಮಕ್ಕಳೇ, ಇಲ್ಲಿ ಗೊತ್ತಾಗುತ್ತೆ. ಈ ಹೇಳಿಕೆಯನ್ನು ಗಮನಿಸಿ. ಒಂದು ಕೋನದ ಅಳತೆ 45 ಡಿಗ್ರಿಗಿಂತ ಹೆಚ್ಚಾಗಿದ್ರೆ ಅದರ ಪೂರಕ ಕೋನ 45 ಡಿಗ್ರಿಗಿಂತ ಕಡಿಮೆ ಆಗಿರುತ್ತೆ ಮಕ್ಕಳೇ. ನೋಡಿ, 45 ಡಿಗ್ರಿಗಿಂತ ಕಡಿಮೆ ಇದೆ ಅಲ್ವಾ? ಯಾವಾಗ ಮಕ್ಕಳೇ? 45 ಡಿಗ್ರಿಗಿಂತ ಹೆಚ್ಚಿಗೆ ತಗೊಂಡ್ರೆ. ಯಾಕೆಂದ್ರೆ ಎರಡು ಪೂರಕ ಕೋನಗಳ ಮೊತ್ತ 90 ಡಿಗ್ರಿ ಆಗಿದ್ರೆ ಅದನ್ನ ನಾವು ಪೂರಕ ಕೋನ ಅಂತ ಹೇಳ್ತೀವಿ. ಒಂದು ಕೋನ ಎಷ್ಟಿರುತ್ತೆ? 45 ಡಿಗ್ರಿ ಇರುತ್ತೆ, ಪ್ಲಸ್ ಇನ್ನೊಂದು ಕೋನ 45 ಡಿಗ್ರಿ ಇರುತ್ತೆ ಮಕ್ಕಳೇ. ಎರಡನ್ನು ಕೂಡಿದ್ರೆ 90 ಡಿಗ್ರಿ ಆಗುತ್ತೆ. ಒಂದು ಕೋನವು ಇಲ್ಲಿ 45ಕ್ಕಿಂತ ಜಾಸ್ತಿ ಇದ್ರೆ, 46 ಅಥವಾ 48 ಈ ರೀತಿ ಇದ್ರೆ ಇಲ್ಲಿ 90 ಡಿಗ್ರಿಗಿಂತ ಜಾಸ್ತಿ ಆಗುತ್ತೆ. ಹಾಗೆ ಒಂದು ಕೋನ ಏನಾದರೂ 46 ಡಿಗ್ರಿ ಆಗಿದ್ರೆ ಇನ್ನೊಂದು ಕೋನ 45 ಡಿಗ್ರಿ ಆಗಿದ್ರೆ ಎಷ್ಟಾಗುತ್ತೆ? 91 ಡಿಗ್ರಿ ಆಗುತ್ತೆ ಮಕ್ಕಳೇ. ಇಲ್ಲಿ ನಮಗೆ ಪೂರಕ ಕೋನ ಅಂದ್ರೆ 90 ಡಿಗ್ರಿ ಬರಬೇಕು. ಹಾಗಾದ್ರೆ 45 ಡಿಗ್ರಿಗಿಂತ ಜಾಸ್ತಿ ಇದ್ದಾಗ ಇನ್ನೊಂದು ಕೋನವನ್ನ ನಾವು ಕಡಿಮೆ ಮಾಡ್ಕೊಳ್ತೀವಿ ಮಕ್ಕಳೇ. ಯಾಕೆಂದ್ರೆ 90 ಡಿಗ್ರಿ ಆಗ್ಬೇಕಂದ್ರೆ ಕಡಿಮೆ ಮಾಡ್ಕೊಳ್ಬೇಕು. ನೋಡಿ, 46 ಡಿಗ್ರಿ ಇತ್ತಂದ್ರೆ ನಾವಿಲ್ಲಿ 44 ಡಿಗ್ರಿ ಮಾಡ್ಕೊಳ್ಬೇಕು. 44 ಡಿಗ್ರಿ ಮಾಡ್ಕೊಂಡಾಗ ಇಲ್ಲಿ 90 ಡಿಗ್ರಿ ಆಗುತ್ತೆ ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ಒಂದು ಕೋನದ ಅಳತೆ 45 ಡಿಗ್ರಿಗಿಂತ ಹೆಚ್ಚಾಗಿದ್ರೆ ಅದರ ಪೂರಕ ಕೋನವು 45 ಡಿಗ್ರಿಗಿಂತ ಕಡಿಮೆಯಾಗಿರುತ್ತೆ ಮಕ್ಕಳೇ. ನಂತರ ಪ್ರಶ್ನೆ 9 ಗಮನಿಸಿ ಮಕ್ಕಳೇ. ಬಿಟ್ಟ ಸ್ಥಳವನ್ನು ಸೂಕ್ತ ಉತ್ತರದಿಂದ ತುಂಬಿ ಅಂತ ಇದೆ. ನೋಡಿ, ಎರಡು ಕೋನಗಳು ಪೂರಕ ಕೋನಗಳಾಗಿದ್ದರೆ ಆ ಕೋನಗಳ ಅಳತೆಯ ಮೊತ್ತ ಎಷ್ಟಿರುತ್ತೆ ಮಕ್ಕಳೇ? 90 ಡಿಗ್ರಿ ಇರುತ್ತೆ ಮಕ್ಕಳೇ. ಎರಡು ಕೋನಗಳ ಮೊತ್ತ 90 ಡಿಗ್ರಿ ಇದ್ರೆ ಅದನ್ನ ಪೂರಕ ಕೋನ ಅಂತ ಹೇಳ್ತೀವಲ್ವಾ ಮಕ್ಕಳೇ? ಹಾಗಾಗಿ ಎರಡು ಕೋನಗಳು ಪೂರಕ ಕೋನಗಳಾಗಿದ್ರೆ ಆ ಕೋನಗಳ ಅಳತೆಯ ಮೊತ್ತ 90 ಡಿಗ್ರಿ ಆಗಿರುತ್ತೆ. ನಂತರ ನೋಡಿ, ಎರಡು ಕೋನಗಳು ಪರಿಪೂರಕ ಕೋನಗಳಾಗಿದ್ದರೆ ಆ ಕೋನಗಳ ಅಳತೆಯ ಮೊತ್ತ ಎಷ್ಟಿರುತ್ತೆ ಮಕ್ಕಳೇ? 180 ಡಿಗ್ರಿ ಇರುತ್ತೆ ಮಕ್ಕಳೇ. ನೀವು ಅರ್ಥ ಮಾಡ್ಕೊಳ್ಳಿ ಮಕ್ಕಳೇ, ಪೂರಕ ಕೋನ ಅಂದ ತಕ್ಷಣ 90 ಡಿಗ್ರಿ ಅಂತ ನೆನ್ಪಿಟ್ಕೊಳ್ಳಿ, ಪರಿಪೂರಕ ಕೋನ ಅಂದ ತಕ್ಷಣ 180 ಡಿಗ್ರಿ ಅಂತ ನೆನ್ಪಿಟ್ಕೊಳ್ಳಿ ಮಕ್ಕಳೇ. ನೋಡಿ ಮಕ್ಕಳೇ, ಮೂರನೇ ಬಿಟ್ಟ ಸ್ಥಳವನ್ನು ಗಮನಿಸಿ. ಎರಡು ಪಾರ್ಶ್ವ ಕೋನಗಳು ಪರಿಪೂರಕ ಕೋನಗಳಾಗಿದ್ದಾಗ ಅವು ಸರಳ ಯುಗ್ಮಗಳಾಗ್ತವೆ ಮಕ್ಕಳೇ. ಪಾರ್ಶ್ವ ಕೋನಗಳು ಅಂದ್ರೆ ಒಂದರ ಪಕ್ಕ ಇನ್ನೊಂದು ಇರ್ತಕ್ಕಂತಹ ಕೋನಗಳು ಮಕ್ಕಳೇ. ಎರಡು ಪಾರ್ಶ್ವ ಕೋನಗಳು ಪರಿಪೂರಕ ಕೋನಗಳಾಗಿದ್ದಾಗ ಅವು ಏನಾಗಿರ್ತವೆ ಮಕ್ಕಳೇ? ಸರಳ ಯುಗ್ಮಗಳಾಗಿರ್ತವೆ ಮಕ್ಕಳೇ. ನಂತರ ಪ್ರಶ್ನೆ 10 ಗಮನಿಸಿ ಮಕ್ಕಳೇ. ಚಿತ್ರವನ್ನು ಗಮನಿಸಿ ಮುಂದೆ ನೀಡಿರುವ ಜೋಡಿ ಕೋನಗಳನ್ನು ಹೆಸರಿಸಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಎ ಹೇಳಿಕೆಯನ್ನು ಗಮನಿಸಿ ಮಕ್ಕಳೇ. ಅಧಿಕ ಕೋನವಾಗಿರುವ ಶೃಂಗಾಭಿಮುಖ ಕೋನಗಳು. ಅಧಿಕ ಕೋನಗಳು ಅಂದ್ರೆ ನಿಮಗೆ ಗೊತ್ತಿದೆ ಅಲ್ವಾ ಮಕ್ಕಳೇ, 90 ಡಿಗ್ರಿಗಿಂತ ಹೆಚ್ಚಿಗೆ ಇರ್ತಕ್ಕಂಥ ಕೋನವನ್ನು ನಾವು ಅಧಿಕ ಕೋನ ಅಂತ ಹೇಳ್ತೀವಿ. ಹಾಗಾದ್ರೆ ಈ ಚಿತ್ರದಲ್ಲಿ ಅಧಿಕ ಕೋನಗಳನ್ನು ಗುರುತಿಸಿ ಮಕ್ಕಳೇ. ಕೋನ AOD ಮಕ್ಕಳೇ, ಇಷ್ಟು ಮಕ್ಕಳೇ ಕೋನ AOD, ನಂತರ ಕೋನ BOC ಮಕ್ಕಳೇ. ಇವೆರಡೂ ನೋಡಿ ಮಕ್ಕಳೇ 90 ಡಿಗ್ರಿಗಿಂತ ಜಾಸ್ತಿ ಇದಾವಲ್ವಾ, ಹಾಗಾಗಿ ಇವು ಅಧಿಕ ಕೋನಗಳು ಮಕ್ಕಳೇ. ಕೋನ AOD ಮತ್ತು ಕೋನ BOC. ಎರಡನೇ ಹೇಳಿಕೆಯನ್ನು ಗಮನಿಸಿ ಮಕ್ಕಳೇ. ಪಾರ್ಶ್ವ ಕೋನಗಳಾಗಿರುವ ಪೂರಕ ಕೋನಗಳು. ಪಾರ್ಶ್ವ ಕೋನಗಳು ಅಂದ್ರೆ ಅಕ್ಕಪಕ್ಕ ಇರ್ತಕ್ಕಂಥ, ಒಂದ್ರ ಪಕ್ಕ ಒಂದು ಇರ್ತಕ್ಕಂತಹ ಕೋನಗಳು. ಪೂರಕ ಕೋನಗಳು ಅಂದ್ರೆ ಎರಡು ಕೋನಗಳ ಮೊತ್ತ 90 ಡಿಗ್ರಿ ಆಗಿದ್ರೆ ಅದನ್ನ ಪೂರಕ ಕೋನಗಳು ಅಂತ ಹೇಳ್ತೀವಿ. ಹಾಗಾದ್ರೆ ಆ ಪೂರಕ ಕೋನಗಳು ಯಾವ ಮಕ್ಕಳೇ? ಕೋನ AOB, 90 ಡಿಗ್ರಿಗಿಂತ ಕಡಿಮೆ ಇದೆ ಅಲ್ವಾ ಮಕ್ಕಳೇ? AOB ನಂತರ AOE ಮಕ್ಕಳೇ, ಎರಡೂ ನೋಡಿ ಅಕ್ಕಪಕ್ಕ ಇದಾವಲ್ವಾ ಮಕ್ಕಳೇ, ಇವು ಪಾರ್ಶ್ವ ಕೋನಗಳು ಮಕ್ಕಳೇ. ಈ ಎರಡೂ ಕೋನಗಳ ಮೊತ್ತ ಎಷ್ಟಿದೆ ನೋಡಿ ಮಕ್ಕಳೇ, 90 ಡಿಗ್ರಿ ಇದೆ ಅಲ್ವಾ? ಎರಡೂ ಕೋನಗಳ ಮೊತ್ತ 90 ಡಿಗ್ರಿ ಇದೆ. ಹಾಗಾಗಿ ಪಾರ್ಶ್ವ ಕೋನಗಳಾಗಿರುವ ಪೂರಕ ಕೋನಗಳು ಯಾವುವು ಮಕ್ಕಳೇ? ಕೋನ AOB ಮತ್ತು ಕೋನ AOE. ನಂತರ ಮೂರನೇ ಹೇಳಿಕೆಯನ್ನು ಗಮನಿಸಿ ಮಕ್ಕಳೇ, ಸಮವಿರುವ ಪರಿಪೂರಕ ಕೋನಗಳು. ಸಮವಿರುವ ಪರಿಪೂರಕ ಕೋನಗಳು ಮಕ್ಕಳೇ. ಪರಿಪೂರಕ ಕೋನಗಳು ಅಂದರೆ ನಿಮಗೆ ಗೊತ್ತಾಗಬೇಕು ಮಕ್ಕಳೇ, ಎರಡು ಕೋನಗಳ ಮೊತ್ತ 180 ಡಿಗ್ರಿ ಇದ್ರೆ ಅದನ್ನು ನಾವು ಪರಿಪೂರಕ ಕೋನಗಳು ಅಂತ ಹೇಳ್ತೀವಿ. ಆ ಎರಡೂ ಕೋನಗಳನ್ನು ಕೂಡಿದ್ರೆ ನಮಗೆ 180 ಡಿಗ್ರಿ ಬರಬೇಕು ಮಕ್ಕಳೇ. ನೋಡಿ, ಕೋನ EOB ಮಕ್ಕಳೇ, ನಂತರ ಕೋನ EOD. ನೋಡಿ ಮಕ್ಕಳೇ, ಇದು ಸಹ 90 ಡಿಗ್ರಿ ಇದೆ, ಇದು ಸಹ 90 ಡಿಗ್ರಿ ಇದೆ. ಇದೆರಡನ್ನೂ ಕೂಡಿದ್ರೆ ನಮಗೆ 180 ಡಿಗ್ರಿ ಸಿಗುತ್ತೆ. ನೋಡಿ ಮಕ್ಕಳೇ, ಕೋನ EOB ಮತ್ತು ಕೋನ EOD ಇವು ಪರಿಪೂರಕ ಕೋನಗಳು ಮಕ್ಕಳೇ. ಅರ್ಥ ಆಗ್ತಾ ಇದೆ ಅಲ್ವಾ ಮಕ್ಕಳೇ? ನಾಲ್ಕನೇ ಹೇಳಿಕೆಯನ್ನು ಗಮನಿಸಿ ಮಕ್ಕಳೇ, ಅಸಮವಿರುವ ಪರಿಪೂರಕ ಕೋನಗಳು. ನೋಡಿ ಮಕ್ಕಳೇ, ಪರಿಪೂರಕ ಕೋನಗಳು ಅಂದ್ರೆ ಎರಡು ಕೋನಗಳ ಮೊತ್ತ 180 ಡಿಗ್ರಿ ಇರುತ್ತೆ ಅಂತ ತಿಳ್ಕೊಂಡ್ರಲ್ವಾ ಮಕ್ಕಳೇ? ಈ ಮೊದಲು ನೀವು ಸಮವಿರುವ ಪರಿಪೂರಕ ಕೋನಗಳನ್ನ ನೋಡಿದ್ರಿ, 90 ಡಿಗ್ರಿ ಪ್ಲಸ್ 90 ಡಿಗ್ರಿ ಅಂತ. ಇಲ್ಲಿ ಪರಿಪೂರಕ ಕೋನಗಳು ಆಗಿರಬೇಕು, ಆ ಕೋನಗಳು ಸಮವಿರಬಾರ್ದು ಮಕ್ಕಳೇ, ಅಸಮವಿರಬೇಕು. ಹಾಗಾದ್ರೆ ಆ ಕೋನಗಳು ಯಾವುವು ಅಂತ ಗಮನಿಸಿ ಮಕ್ಕಳೇ, EOA ನಂತರ EOC. ಎರಡೂ ಕೋನಗಳ ಮೊತ್ತ 180 ಡಿಗ್ರಿ ಮಕ್ಕಳೇ. ಆದರೆ ಎರಡೂ ಕೋನಗಳು ಸಮವಿಲ್ಲ ಮಕ್ಕಳೇ, ಒಂದರ ಬೆಲೆ ಕಡಿಮೆ ಇದ್ರೆ ಇನ್ನೊಂದರ ಬೆಲೆ ಜಾಸ್ತಿ ಇದೆ ಮಕ್ಕಳೇ. ಹಾಗಾದ್ರೆ ಅಸಮವಿರುವ ಪರಿಪೂರಕ ಕೋನಗಳು ಯಾವುವು ಮಕ್ಕಳೇ? ಕೋನ EOA ಮತ್ತು ಕೋನ EOC. ಎರಡು ಕೋನಗಳ ಮೊತ್ತ 180 ಡಿಗ್ರಿನೇ ಇದೆ ಮಕ್ಕಳೇ, ಆದರೆ ಎರಡೂ ಸಹ ಸಮವಿಲ್ಲ ಮಕ್ಕಳೇ. ಐದನೇ ಹೇಳಿಕೆಯನ್ನು ಗಮನಿಸಿ ಮಕ್ಕಳೇ, ಸರಳ ಯುಗ್ಮಗಳಲ್ಲದ ಪಾರ್ಶ್ವ ಕೋನಗಳು. ಮಕ್ಕಳೇ, ಸರಳ ಯುಗ್ಮಗಳು ಅಂತಂದ್ರೆ ಎರಡು ಪಾರ್ಶ್ವ ಕೋನಗಳು. ಪಾರ್ಶ್ವ ಕೋನಗಳು ಅಂದ್ರೆ ಒಂದ್ರ ಪಕ್ಕ ಒಂದು ಇರ್ತಕ್ಕಂತಹ ಕೋನಗಳು ಮಕ್ಕಳೇ. ಪಾರ್ಶ್ವ ಕೋನಗಳು ಪರಿಪೂರಕ ಕೋನಗಳಾಗಿದ್ರೆ ಅದನ್ನ ಸರಳ ಯುಗ್ಮಗಳು ಅಂತ ಕರಿತೀವಿ ಮಕ್ಕಳೇ. ಪರಿಪೂರಕ ಕೋನಗಳಾಗಿರಬಾರ್ದು ಅಂತ ಅರ್ಥ ಮಕ್ಕಳೇ. ಇಲ್ಲಿ ಸರಳ ಯುಗ್ಮಗಳಲ್ಲದ ಪಾರ್ಶ್ವ ಕೋನಗಳು ಅಂದ್ರೆ 180 ಡಿಗ್ರಿಗಿಂತ ಕಡಿಮೆ ಇರಬೇಕು ಮಕ್ಕಳೇ, 180 ಡಿಗ್ರಿ ಇರಬಾರ್ದು. ಅಂತಹ ಕೋನಗಳು ಯಾವುವು ಅಂತ ನೀವು ಗುರುತಿಸ್ಬೇಕು ಮಕ್ಕಳೇ. 180 ಡಿಗ್ರಿ ಅಲ್ಲದಂತಹ ಕೋನಗಳು ಯಾವುವು ಮಕ್ಕಳೇ? ಅವು ಸಹ ಪಾರ್ಶ್ವ ಕೋನಗಳು ಮಕ್ಕಳೇ. ಕೋನ AOB ನಂತರ ಕೋನ AOE ಮಕ್ಕಳೇ, ಇದು ಒಂದು ಜೋಡಿ ಮಕ್ಕಳೇ. ನಂತರ ಕೋನ AOE ನಂತರ ಕೋನ EOD ಮಕ್ಕಳೇ. ಇದಾದ ನಂತರ ಕೋನ EOD ನಂತರ ಕೋನ COD ಮಕ್ಕಳೇ.
ನೋಡಿ ಮಕ್ಕಳೇ, ಇವು ಸರಳ ಯುಗ್ಮಗಳಲ್ಲದ ಪಾರ್ಶ್ವಕೋನಗಳು ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ಕೋನ AOB ಮತ್ತು ಕೋನ AOE, ಕೋನ AOE ಮತ್ತು ಕೋನ EOD, ಕೋನ EOD ಮತ್ತು ಕೋನ COD.
ನೋಡಿ ಮಕ್ಕಳೇ, ಇವು 180 ಡಿಗ್ರಿ ಹೊಂದಿಲ್ಲದ ಪಾರ್ಶ್ವಕೋನಗಳು ಮಕ್ಕಳೇ.
ಅರ್ಥ ಆಯ್ತಲ್ವಾ ಮಕ್ಕಳೇ? ಹಾಗಾದರೆ ಮಕ್ಕಳೇ, ಅಭ್ಯಾಸ 5.1ರಲ್ಲಿ ಬರ್ತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಲಭಿಸಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ ಮಕ್ಕಳೇ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.